ಕೈಗೆಟುಕುವ ಬೆಲೆ, ಉನ್ನತ ಗುಣಮಟ್ಟ, ನಿಮ್ಮ ಬಜೆಟ್ಗೆ ಪರ್ಫೆಕ್ಟ್ ಸ್ಯಾರಿನ ಹುಡುಕ್ತಾ ಇದ್ದೀರಾ? Welcome to Manoghna Silks and Sarees. ನಮ್ಮ ಒಂದು ಶಾಪಲ್ಲಿ ಎಲ್ಲ ರೀತಿಯ ಸ್ಯಾರೀಸ್ಗಳು ಸಿಗುತ್ತವೆ. ನಮ್ಮ ಕಸ್ಟಮರ್ಸ್ಗಳು ನಮ್ಮ ಸೀರೆಗಳ ವಿನ್ಯಾಸ, ಕಂಫರ್ಟ್ ಮತ್ತು ಶ್ರೇಷ್ಠತೆಯ ಬೆಲೆಯನ್ನು ಮೆಚ್ಚಿಕೊಂಡಿದ್ದಾರೆ. ನೀವು ಹುಡುಕುತ್ತಿರುವ ಡೈಲಿ ಯೂಸ್ ಸ್ಯಾರೀಸ್ ಇಲ್ಲಿದೆ. ನಮ್ಮ ಒಂದು ಶೋರೂಮ್ಗೆ ಬನ್ನಿ ಅಥವಾ ಆನ್ಲೈನಲ್ಲಿ ಶಾಪ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ನಾನಿವತ್ತು ಶೋ ಮಾಡ್ತಿರೋವಂಥ ಸ್ಯಾರಿ ಬಂದು ಡೈಲಿ ಯೂಸ್ ಸ್ಯಾರೀಸ್ನ ಒಂದು ಮೆನಿಕ್ಯೂನ್ಗೆ ಡ್ರೇಪ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. Soft saree, light weight saree ಆಗಿರುತ್ತೆ ಇದು. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಲೀವ್ಸ್ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಸ್ಯಾರಿ ಅಂತೂ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಸ್ಯಾರೀಸ್ನ ನಾನು ಶೋ ಮಾಡ್ತಾ ಹೋಗ್ತೀನಿ. ಫೋಟೋಸ್ನ ಶೇರ್ ಮಾಡ್ತೀನಿ ನೋಡಿ. ಇಷ್ಟು ಕಲರ್ಸ್ ಇದೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. Same quality, same material, different design ಕೂಡ ಅವೈಲಬಲ್ ಇದೆ. ಒಂದು ಲೀವ್ಸ್ ಪ್ಯಾಟರ್ನಲ್ಲಿದೆ, ಇನ್ನೊಂದು ಬಂದು.